ಪ್ರಾಯೋಜಕರು ಕೇವ ಆಯುರ್ವೇದ.
ಮೌನ ನಿಮ್ಮ ಜೀವನವನ್ನು ಬಂಗಾರದಂತೆ ಮಾಡುವ ಅದರ ಹನ್ನೆರಡು ಅದ್ಭುತ ಲಾಭಗಳು ಇಲ್ಲಿವೆ. ಒಂದು ಮಾತಿಗೆ ಮೌಲ್ಯ ಹೆಚ್ಚುತ್ತದೆ. ನೀವು ಮಿತವಾಗಿ ಮಾತನಾಡಿದಾಗ ನಿಮ್ಮ ಪ್ರತಿಯೊಂದು ಮಾತಿಗೂ ಹೆಚ್ಚಿನ ತೂಕ ಬರುತ್ತದೆ. ಜನರು ನಿಮ್ಮ ಅಭಿಪ್ರಾಯಗಳನ್ನು ಹೆಚ್ಚು ಗಮನವಿಟ್ಟು ಆಲಿಸುತ್ತಾರೆ ಮತ್ತು ಅದಕ್ಕೆ ಗೌರವ ನೀಡುತ್ತಾರೆ. ಎರಡು ಸಂಘರ್ಷಗಳಿಗೆ ಅವಕಾಶವಿರುವುದಿಲ್ಲ. ಮೌನವು ಅನಗತ್ಯ ವಾಗ್ವಾದ ಮತ್ತು ಕಲಹಗಳನ್ನು ತಪ್ಪಿಸಲು ಒಂದು ಉತ್ತಮ ಮಾರ್ಗ. ಇದರಿಂದಾಗಿ ನಿಮ್ಮ ಮನಸ್ಸು ಬೇರೆಡೆಗೆ ಹರಿಯದೆ ನಿಮ್ಮ ಗುರಿಗಳ ಮೇಲೆ ಸಂಪೂರ್ಣವಾಗಿ ಕೇಂದ್ರೀಕರಿಸಲು ಸಾಧ್ಯವಾಗುತ್ತದೆ. ಮೂರು ರಹಸ್ಯಗಳು ಸುರಕ್ಷಿತವಾಗಿರುತ್ತವೆ. ನೀವು ಕಡಿಮೆ ಮಾತನಾಡಿದಷ್ಟು ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ರಹಸ್ಯಗಳು ಬಹಿರಂಗಗೊಳ್ಳುವ ಸಾಧ್ಯತೆ ಕಡಿಮೆ. ಇದು ನಿಮ್ಮ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುತ್ತದೆ. ನಾಲ್ಕು ಉತ್ತಮ ಕೇಳುಗರಾಗುತ್ತೀರಿ. ಮೌನವಾಗಿರುವುದು ಇತರರ ಮಾತುಗಳನ್ನು ತಾಳ್ಮೆಯಿಂದ ಮತ್ತು ಸಂಪೂರ್ಣವಾಗಿ ಕೇಳಲು ಅವಕಾಶ ನೀಡುತ್ತದೆ. ಇದು ವಿಷಯವನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ಹೆಚ್ಚು ಚಿಂತನಶೀಲ ಪ್ರತಿಕ್ರಿಯೆ ನೀಡಲು ನೆರವಾಗುತ್ತದೆ. ಐದು ಸಮಯ ಮತ್ತು ಶಕ್ತಿಯ ಉಳಿತಾಯ. ನಿಷ್ಪ್ರಯೋಜಕ ಚರ್ಚೆಗಳಲ್ಲಿ ಭಾಗವಹಿಸುವುದನ್ನು ತಪ್ಪಿಸುವುದರಿಂದ ನಿಮ್ಮ ಅಮೂಲ್ಯ ಸಮಯ ಮತ್ತು ಶಕ್ತಿ ಎರಡೂ ಉಳಿತಾಯವಾಗುತ್ತದೆ. ಈ ಉಳಿದ ಸಮಯವನ್ನು ನೀವು ಸೃಜನಾತ್ಮಕ ಕೆಲಸಗಳಿಗೆ ಬಳಸಬಹುದು. ಆರು ಸೃಜನಶೀಲತೆಗೆ ಪ್ರೇರಣೆ. ಮನಸ್ಸು ಶಾಂತವಾಗಿದ್ದಾಗ ಹೊಸ ಆಲೋಚನೆಗಳು ಮತ್ತು ಸೃಜನಾತ್ಮಕ ಕಲ್ಪನೆಗಳು ಹುಟ್ಟಿಕೊಳ್ಳುತ್ತವೆ. ಮೌನವು ನಿಮ್ಮ ಆಂತರಿಕ ಸೃಜನಶೀಲತೆಗೆ ದಾರಿ ಮಾಡಿಕೊಡುತ್ತದೆ. ಏಳು ಮಾನಸಿಕ ಶಾಂತಿ ಮತ್ತು ಕೋಪ ನಿಯಂತ್ರಣ. ಮೌನವು ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಲು ಒಂದು ಉತ್ತಮ ಸಾಧನ. ಇದು ಕೋಪವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ ಮತ್ತು ಮಾನಸಿಕ ಸಮತೋಲನವನ್ನು ಕಾಪಾಡುತ್ತದೆ. ಎಂಟು ಆರೋಗ್ಯ ವೃದ್ಧಿಯಾಗುತ್ತದೆ. ಅತಿಯಾದ ಮಾತುಗಾರಿಕೆಯಿಂದ ಉಂಟಾಗುವ ಮಾನಸಿಕ ಒತ್ತಡ ಮತ್ತು ಉದ್ವೇಗವನ್ನು ಮೌನವು ಕಡಿಮೆ ಮಾಡುತ್ತದೆ. ಇದು ರಕ್ತದೊತ್ತಡದಂತಹ ಆರೋಗ್ಯ ಸಮಸ್ಯೆಗಳನ್ನು ದೂರವಿಡಲು ಸಹಾಯಕ. ಒಂಬತ್ತು ಮೌನ ಒಂದು ಶಕ್ತಿ. ಮೌನವನ್ನು ದೌರ್ಬಲ್ಯವೆಂದು ತಿಳಿಯಬಾರದು, ಅದು ನಿಮ್ಮ ದೊಡ್ಡ ಶಕ್ತಿ. ಕೆಲವೊಮ್ಮೆ ಯಾವುದೇ ಕಲಹವಿಲ್ಲದೆ ನಿಮ್ಮ ಮೌನದಿಂದಲೇ ನೀವು ಪ್ರತಿಸ್ಪರ್ಧಿಗಳನ್ನು ನಿಶ್ಶಸ್ತ್ರಗೊಳಿಸಬಹುದು. ಹತ್ತು ಆತ್ಮಾವಲೋಕನಕ್ಕೆ ಸಹಕಾರಿ. ಮೌನವು ಆತ್ಮಾವಲೋಕನಕ್ಕೆ ಅವಕಾಶ ನೀಡುತ್ತದೆ. ಇದು ನಿಮ್ಮ ಸಾಮರ್ಥ್ಯ, ದೌರ್ಬಲ್ಯ ಮತ್ತು ಆಂತರಿಕ ಶಕ್ತಿಯನ್ನು ಚೆನ್ನಾಗಿ ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಹನ್ನೊಂದು ಉತ್ತಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ. ಯಾವುದೇ ವಿಷಯದ ಬಗ್ಗೆ ಆಳವಾಗಿ ಯೋಚಿಸಲು ಮತ್ತು ಪರಿಸ್ಥಿತಿಯನ್ನು ಸರಿಯಾಗಿ ವಿಶ್ಲೇಷಿಸಲು ಮೌನವು ಸಮಯವನ್ನು ಒದಗಿಸುತ್ತದೆ. ಇದರಿಂದಾಗಿ ನೀವು ಹೆಚ್ಚು ಸೂಕ್ತವಾದ ಮತ್ತು ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಹನ್ನೆರಡು ಸಂಬಂಧಗಳು ಗಟ್ಟಿಯಾಗುತ್ತವೆ. ಕಡಿಮೆ ಮತ್ತು ಅವಶ್ಯಕವಿದ್ದಷ್ಟು ಮಾತನಾಡುವುದರಿಂದ ನಿಮ್ಮ ಮಾತುಗಳು ಚಿಂತನಶೀಲವಾಗಿರುತ್ತವೆ. ಇದು ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆ ಮತ್ತು ಬಿರುಕುಗಳನ್ನು ತಪ್ಪಿಸಿ ಅವುಗಳನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.